ಸ್ನೇ ಹಾಯ್ ಗೈಸ್ ವೆಲ್ಕಮ್ ಟು ಪುಟ್ಟಿ ಕತೆ ನಿಮ್ಮ ಜೊತೆ ಸೊ ನೆನೆ ಏನೂ ಪೋಸ್ಟ್ ಮಾಡಿಲ್ಲ ಅಂತ ನನಗೆ ಗೊತ್ತು ಆ್ಯಂಡ್ ಇವತ್ತು ಎರಡು ಎಪಿಸೋಡ್ ಪೋಸ್ಟ್ ಮಾಡ್ತೀನಿ ವೇರ್ ಆಲ್ ಬಿ ಟಾಕಿಂಗ್ ಟೂ ಟಾಪಿಕ್ಸ್ ಆಯಿತಾ ಒಂದು ವೀಡಿಯೋದಲ್ಲಿರುತ್ತೆ ಇನ್ನೊಂದು ಇನ್ನೊಂದು ವೀಡಿಯೋ ಹಾಕ್ತೀನಿ ಆ್ಯಂಡ್ ಫಸ್ಟ್ ಟಾಪಿಕ್ ಈಸ್ ಐ ಆಮ್ ಗ್ರೇಟ್ಫುಲ್ ಆಯಿತಾ ಫಸ್ಟ್ ಪಾಯಿಂಟ್ ಐ ಆಮ್ ಗ್ರೇಟ್ಫುಲ್ ಬಿಕಾಸ್ ನನಗೆ ಅಂತ ಯಾರೂ ಇದುವರೆಗೂ ಕಾಯ್ದಿದ್ದಿಲ್ಲ ಆ್ಯಂಡ್ ಸಮ್ವನ್ ಈಸ್ ವೆಯ್ಟಿಂಗ್ ಫಾರ್ ಮೀ ಟು ಫಿನಿಷ್ ಮೈ ವರ್ಕ್ ಆ್ಯಂಡ್ ಸಬ್ಮಿಟ್ ದಟ್ ವರ್ಕ್ ಅಂದಾಗ ಮೈ ಮ್ಯಾನಿಫೆಸ್ಟೇಷನ್ ಆ್ಯಸ್ ಕಮ್ ಟ್ರೂ ಲೈಕ್ ಯು ನೋ ಶೀಸ್ ಅ ಜಂಪ್ ಪರ್ಸನ್ ರೀಸೆಂಟ್ಲಿ ಐ ಹರ್ ಆ್ಯಂಡ್ ಐ ಫೀಲ್ ಸೋ ಗ್ರೇಟ್ಫುಲ್ ಯಾಕಂದರೆ ಮೊನ್ನೆಯಿಂದ ಐ ಕಾನ್ ಸ್ಟಿಲ್ ಡೈಜಸ್ಟ್ ದಟ್ ಶೀ ವೇಟೆಡ್ ಫಾರ್ ಮೀ ನಾನು ಬರೆಯೋವರೆಗೂ ಕಾಯ್ತಾಯಿದ್ರು ನನ್ನ ಡಿಪಾರ್ಟ್ಮೆಂಟ್ಗೆ ಹೋಗಿ ಸಬ್ಮಿಟ್ ಮಾಡೋವರೆಗೂ ಕಾಯ್ತಾಯಿದ್ರು ಸಮ್ ಅಸೈನ್ಮೆಂಟ್ಸ್ ಆ್ಯಂಡ್ ಇಟ್ ಈಸ್ ನಾಟ್ ನೆಸಸರಿ ಟು ವೇಟ್ ಫಾರ್ ಮೀ ಬಟ್ ಶೀ ಡಿಡ್ ದ್ಯಾಟ್ ಯಾಕಂದರೆ ತುಂಬ ಚಿಕ್ಕ ವಯಸ್ಸಿಂದನೂ ನೋ ಬಡಿ ಫಾರ್ ಮೀ ನೋ ಬಡಿ ವಾಸ್ ದೇರ್ ಐ ಮಾಡು ನಾನು ಇರ್ತೀನಿ ಅನ್ನೋ ಥರ ಯಾರೂ ಇರಲಿಲ್ಲ ಆ್ಯಂಡ್ ಶ್ ಇಸ್ ನೈಸ್ ಆ್ಯಂಡ್ ಐ ಆಮ್ ವೆರಿ ಗ್ರೇಟ್ಫುಲ್ ಆ್ಯಂಡ್ ಟುಡೇ ಮೈ ಹೇರ್ ಇಸ್ ಏರಿಂಗ್ ಥ್ಯಾಂಕ್ ಯು